ಕಲರ್ಸ್ ಕನ್ನಡದಲ್ಲಿ ಇನ್ನೇನು ಸ್ವಲ್ಪ ದಿನದಲ್ಲಿ ಬಿಗ್ ಬಾಸ್ ಸೀಸನ್ 12 ಶುರುವಾಗಲಿದೆ. ಬಿಗ್ ಬಾಸ್ 12 ಶುರುವಾಗುತ್ತೆ ಅಂದ್ರೆ ಕಲರ್ಸ್ ಕನ್ನಡದ ಕೆಲವೊಂದು ಧಾರಾವಾಹಿಗಳು ಮುಕ್ತಾಯ ಆಗುತ್ತೆ ಅಂತಾನೆ ಅರ್ಥ. ಬಿಗ್ ಬಾಸ್ ಶೋಗೆ ದಾರಿ ಬಿಟ್ಟು ಕೊಡೋಕೆ ಅಂತ ಈಗಾಗಲೇ ಒಂದು ಸೀರಿಯಲ್ ಮುಕ್ತಾಯ ಆಗಿದೆ. ಇನ್ನು ಕೆಲವೊಂದು ಸೀರಿಯಲ್ಗಳನ್ನ ಮಹಾಸಂಚಿಕೆ ಹಾಗೂ ಮಹಾಸಂಗಮ ಅಂತ ಪ್ರಸಾರ ಮಾಡ್ತಿದ್ದಾರೆ. ಕೆಲವೊಂದು ಸೀರಿಯಲ್ಗಳ ಪ್ರಸಾರದ ಟೈಮಿಂಗು ಕೂಡ ಚೇಂಜ್ ಮಾಡಿದ್ದಾರೆ. ಇನ್ನು ಎರಡು ಸೀರಿಯಲ್ಗಳು ಮುಕ್ತಾಯ ಆಗೋದ್ರಲ್ಲಿ ಇದೆ. ಹಾಗಾದ್ರೆ ಆ ಎರಡು ಸೀರಿಯಲ್ಗಳು ಯಾವುವು ಗೊತ್ತಾ? ಆ ಎರಡು ಸೀರಿಯಲ್ಗಳು ನಿಮ್ಮ ನೆಚ್ಚಿನ ಸೀರಿಯಲ್ ಕೂಡ ಆಗಿರಬಹುದು. ಹಾಗಾದ್ರೆ ಆ ಎರಡು ಸೀರಿಯಲ್ಗಳು ಯಾವುವು, ಯಾವಾಗ ಮುಕ್ತಾಯ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತಾ ಹೋಗ್ತೀವಿ. ಆದ್ರೆ ನೀವಿನ್ನು ಜಗತ್ತಿನ ಕತೆ ನಿಮ್ ಜೊತೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಸ್, ಬಿಗ್ ಬಾಸ್ ಕನ್ನಡ 12 ಕಾರ್ಯಕ್ರಮಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಇದೇ ಸೆಪ್ಟೆಂಬರ್ 28ರಿಂದ ಬಿಗ್ ಬಾಸ್ ಕನ್ನಡ 12 ಆರಂಭವಾಗಲಿದೆ. ಬಿಗ್ ಬಾಸ್ ಆಗಮನಕ್ಕೂ ಮುನ್ನ ಕೆಲ ಸೀರಿಯಲ್ಗಳು ಎಂಡ್ ಆಗಲಿವೆ. ವರದಿಗಳ ಪ್ರಕಾರ ಅತಿ ಶೀಘ್ರದಲ್ಲೇ ಕಲರ್ಸ್ ಕನ್ನಡ ವಾಹಿನಿಯ 3 ಧಾರಾವಾಹಿಗಳು ಎಂಡ್ ಆಗೋದು ಕನ್ಫರ್ಮ್. ಆ 3 ಧಾರಾವಾಹಿಗಳಲ್ಲಿ ಈಗಾಗಲೇ ಒಂದು ಧಾರಾವಾಹಿ ಮುಕ್ತಾಯ ಆಗಿದೆ. ಹೌದು, ಈಗಾಗಲೇ ದೃಷ್ಟಿಬೊಟ್ಟು ಸೀರಿಯಲ್ ಮುಕ್ತಾಯವಾಗಿದೆ. ಸೆಪ್ಟೆಂಬರ್ 21ರಂದು ದೃಷ್ಟಿಬೊಟ್ಟು ಧಾರಾವಾಹಿಯ ಅಂತಿಮ ಸಂಚಿಕೆಗಳು ಪ್ರಸಾರವಾಯಿತು. ದಿಢೀರನೆ ದೃಷ್ಟಿಬೊಟ್ಟು ಧಾರಾವಾಹಿಯಿಂದ ವಿಜಯ್ ಸೂರ್ಯ ಅವರು ಹೊರಬರ್ತಾರೆ. ಪರಿಣಾಮ ಕಥೆಯಲ್ಲಿ ವಿಜಯ್ ಸೂರ್ಯ ನಿರ್ವಹಿಸುತ್ತಿದ್ದ ದತ್ತಾಬಾಯಿ ಪಾತ್ರವನ್ನ ಸಾಯಿಸಲಾಯಿತು. ಸ್ವಂತ ಅಕ್ಕ ಶರಾವತಿಯೇ ದತ್ತಾಬಾಯಿ ಹತ್ಯೆ ಮಾಡಿಸಿರುವುದು ಬೆಳಕಿಗೆ ಬಂತು. ಕ್ಲೈಮ್ಯಾಕ್ಸ್ ನಲ್ಲಿ ಟ್ವಿಸ್ಟ್ ಸಿಕ್ಕಿ ದತ್ತಾಬಾಯಿ ವಾಪಸ್ ಆಗಬಹುದು, ಶರಾವತಿಯ ಬಂಡವಾಳ ಬಯಲು ಮಾಡಬಹುದು ಅನ್ನುವಂತ ನಿರೀಕ್ಷೆ ವೀಕ್ಷಕರಲ್ಲಿ ಇತ್ತು. ಆದರೆ ಆ ನಿರೀಕ್ಷೆ ಹುಸಿಯಾಗಿದೆ. ದೃಷ್ಟಿಬೊಟ್ಟು ಧಾರಾವಾಹಿಗೆ ವಿಜಯ್ ಸೂರ್ಯ ವಾಪಸ್ ಬರಲೇ ಇಲ್ಲ. ದತ್ತಾಬಾಯಿ ಸಾವಿಗೆ ಶರಾವತಿ ಕಾರಣ ಅನ್ನೋದು ದೃಷ್ಟಿಗೆ ಸ್ಪಷ್ಟವಾಗಿ ತಿಳಿಯಿತು. ಕರೀಂ ಮೂಲಕ ದತ್ತಾಬಾಯಿನ ಶರಾವತಿ ಸಾಯಿಸಿದ್ದಾಳೆ. ಇದಕ್ಕಾಗಿ ಕರೀಂಗೆ ಶರಾವತಿ ದುಡ್ಡು ಟ್ರಾನ್ಸ್ಫರ್ ಮಾಡಿರುವ ಸಾಕ್ಷಿ ಕೂಡ ದೃಷ್ಟಿಗೆ ಸಿಕ್ಕಿತು. ಅದೇ ಸಾಕ್ಷಿಗಳನ್ನ ಮುಂದಿಟ್ಟುಕೊಂಡು ಶರಾವತಿಗೆ ಎಲ್ಲರ ಮುಂದೆ ದೃಷ್ಟಿ ಪ್ರಶ್ನೆ ಮಾಡ್ತಾಳೆ. ಜಟ್ಟಿ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಎಂಬ ಮಾತಿನಂತೆ ಶರಾವತಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದರೂ ತಪ್ಪನ್ನ ಒಪ್ಕೊಳ್ಳೋದಿಲ್ಲ. ನನ್ನ ತಂದೆಯ ಸಾವಿಗೆ ದತ್ತ ಕಾರಣ, ಹೀಗಾಗಿ ನಾನು ದತ್ತಾನ ಸಾಯಿಸಿದೆ ಅಂತ ಶರಾವತಿ ಸಮಜಾಯಿಷಿ ಕೊಡ್ತಾಳೆ. ಕೊನೆಗೆ ಶರಾವತಿಯನ್ನ ದೃಷ್ಟಿ ಮನೆಯಿಂದ ಹೊರಗೆ ಹಾಕ್ತಾಳೆ. ನಂತರ ದತ್ತಾಬಾಯಿ ಜಾಗಕ್ಕೆ ದೃಷ್ಟಿಯೇ ಸೂಕ್ತ ಅಂತ ಮನೆಯವರೆಲ್ಲ ಅಭಿಪ್ರಾಯ ಪಡುತ್ತಾರೆ. ದತ್ತಾತ್ರೇಯ ಶ್ರೀರಾಮ್ ಪಾಟೀಲ್ ಪತ್ನಿಯಾಗಿ ನಾನು ಸಮಾಜ ಸೇವೆ ಮುಂದುವರಿಸುತ್ತೇನೆ, ಎಲ್ಲರನ್ನೂ ಜೋಪಾನವಾಗಿ ನೋಡಿಕೊಳ್ಳುತ್ತೇನೆ ಅಂತ ದೃಷ್ಟಿ ಎಲ್ಲರಿಗೂ ಅಭಯ ನೀಡುತ್ತಾಳೆ. ದೃಷ್ಟಿಬೊಟ್ಟು ಧಾರಾವಾಹಿ ಶುರುವಾಗಿದ್ದು ಸೆಪ್ಟೆಂಬರ್ 9, 2024ರಂದು. ಒಂದು ವರ್ಷಗಳ ಕಾಲ ಪ್ರಸಾರ ಕಂಡ ದೃಷ್ಟಿಬೊಟ್ಟು ಸೀರಿಯಲ್ ಸೆಪ್ಟೆಂಬರ್ 21, 2025ಕ್ಕೆ ಎಂಡ್ ಆಗಿದೆ. ಇನ್ನು ದೃಷ್ಟಿಬೊಟ್ಟು ಸೀರಿಯಲ್ ಇಂದ ವಿಜಯ್ ಸೂರ್ಯ ಅವರು ಹೊರಬಂದಿದ್ದಕ್ಕೆ ಸೀರಿಯಲ್ ನ ಮುಕ್ತಾಯ ಮಾಡಲಾಯ್ತಾ, ಇಲ್ಲ ಬಿಗ್ ಬಾಸ್ 12 ಶುರುವಾಗ್ತಿದೆ ಅಂತ ಸೀರಿಯಲ್ ನ ಮುಕ್ತಾಯ ಮಾಡಿದ್ರ ಅನ್ನೋಂತ ಮಾಹಿತಿ ಎಲ್ಲೂ ಕೂಡ ಲಭ್ಯವಾಗಿಲ್ಲ. ಇನ್ನು ವರದಿಗಳ ಪ್ರಕಾರ ದಿವ್ಯಾ ಉರುಡುಗ, ರಿತ್ವಿಕ್ ಮಠದ್ ನಟಿಸುತ್ತಿರುವ ನಿನಗಾಗಿ ಸೀರಿಯಲ್ ಸದ್ಯದಲ್ಲಿ ಮುಕ್ತಾಯ ಆಗಲಿದೆಯಂತೆ. ಈಗಾಗಲೇ ನಿನಗಾಗಿ ಧಾರಾವಾಹಿಯಲ್ಲಿ ದೇವಿ ಸತ್ಯ ಬಯಲಾಗಿದೆ. ಜೀವ ಮೊದಲ ಪತ್ನಿಯ ಸಾವಿಗೆ ಕಾರಣ ಯಾರು ಅನ್ನೋದು ಬಹಿರಂಗವಾಗಿದೆ. ಉದ್ಯಮದಲ್ಲಿ ನಡೆಯುತ್ತಿರುವ ಅವ್ಯವಹಾರದ ಬಗ್ಗೆ ಜೀವಾಗೆ ಮಾಹಿತಿ ಸಿಕ್ಕಿದೆ. ಕಥೆಯ ದಿಕ್ಕು ಸಾಗುತ್ತಿರುವ ರೀತಿ ನೋಡಿದ್ರೆ ನಿನಗಾಗಿ ಧಾರಾವಾಹಿ ಅಂತಿಮ ಘಟ್ಟದಲ್ಲಿದೆ ಅಂತ ಹೇಳಲಾಗ್ತಿದೆ. ಇನ್ನು ರಿತ್ವಿಕ್ ಕೃಪಾಕರ್ ಮೌನ ಗುಡ್ಡೆ ಮನೆ ನಟನೆಯ ರಾಮಾಚಾರಿ ಧಾರಾವಾಹಿ 1000 ಸಂಚಿಕೆಗಳು ಮುಟ್ಟುತ್ತಿದ್ದ ಹಾಗೆ ಮುಕ್ತಾಯ ಆಗೋದು ಖಚಿತ ಅಂತ ಹೇಳಲಾಗ್ತಿದೆ. ಸದ್ಯಕ್ಕೆ 935 ಸಂಚಿಕೆಗಳನ್ನ ರಾಮಾಚಾರಿ ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಹೀಗಾಗಿ ಬಿಗ್ ಬಾಸ್ ಶುರುವಾದ ಮೇಲೂ ಸಮಯ ಬದಲಾವಣೆಯೊಂದಿಗೆ ರಾಮಾಚಾರಿ ಮುಂದುವರಿಯುತ್ತದೆ. ಅಕ್ಟೋಬರ್ ತಿಂಗಳವರೆಗೂ ರಾಮಾಚಾರಿ ಶೂಟಿಂಗ್ ನಡೆಯುತ್ತದೆ. ಆ ನಂತರ ಮುಕ್ತಾಯವಾಗೋದು ಗ್ಯಾರಂಟಿ ಅಂತ ಹೇಳಲಾಗ್ತಿದೆ. ಇನ್ನು ಸೆಪ್ಟೆಂಬರ್ 28ರಂದು ಸಂಜೆ 6 ಗಂಟೆಗೆ ಬಿಗ್ ಬಾಸ್ ಕನ್ನಡ 12 ಪ್ರೀಮಿಯರ್ ಸಂಚಿಕೆ ಪ್ರಸಾರವಾಗಲಿದೆ. ಸೆಪ್ಟೆಂಬರ್ 29ರಿಂದ ರಾತ್ರಿ 9:30ಕ್ಕೆ ಬಿಗ್ ಬಾಸ್ ಪ್ರಸಾರವಾಗಲಿದೆ.